ನಾವು ಬರ್ಕೊಳ್ಳಿ, ಕೆಲವರಿಗೆ ಇಲ್ಲ ಅಂತಂದ್ರೆ ಆಮೇಲೆ ಯಾರಾದ್ರೂ ಕೇಳಿದ್ರೆ ತಗೊಳ್ಳಿ. ಒಂದು ನಂಬರು ಅಡಿಷನಲ್ SP Chitradurga ಅಂತ ಹಾಕೊಳ್ಳಿ, 948080323102, 9480803102. ಇದು ನನ್ನ number. 3100 control room number. ಈಗ ನಿಮ್ಗೆ ಗೊತ್ತಿದೆ, 112 ಗೊತ್ತಿದೆ ನಿಮಗೆ. 112 ಕರೆ ಮಾಡಿದ್ರು ಕೂಡ ಅವರು ಕೂಡ ಸ್ಪಂದಿಸ್ತಾರೆ. ಲೋಕಲ್ ಸ್ಟೇಷನ್ಗೆ ಹೋದ್ರೂ ಆಗುತ್ತೆ. ಇಲ್ಲ ಅಂತಂದ್ರೆ ನೀವು ಈ ದಿನದ 24 ಗಂಟೆ ನಿಮ್ದು ಏನು ಸಮಸ್ಯೆ ಇತ್ತಂದ್ರೂ ಕೂಡ ನನಗೆ ಸಂಪರ್ಕ ಮಾಡಬಹುದು. ಮತ್ತೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಕೂಡ ನನಗೆ ಸಂಪರ್ಕ ಮಾಡಬಹುದು. ನಿಮ್ ಏನೇ ಸಮಸ್ಯೆಗಳಿದೆಯೋ ಖಂಡಿತವಾಗ್ಲೂ ಬಗೆಹರುತ್ತೆ. ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಇದ್ದೇ ಇದೆ. ಹಾಗಾಗಿ ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಇರುತ್ತೆ. ಆದ್ರೆ ಕೆಲವು ಸಮಸ್ಯೆಗಳು ನಿಮ್ಗೆ ಇಮಿಡಿಯೇಟ್ ಕ್ಲಿಯರ್ ಆಗುತ್ತೆ, ಕೆಲವು ಸಮಸ್ಯೆಗಳು ಟೈಮ್ ತಗೊಳುತ್ತೆ, ಕಾಲಾವಕಾಶ ತಗೊಳುತ್ತೆ. ಹಾಗಾಗಿ ಏನೇ ಸಮಸ್ಯೆಗಳಿದ್ರು ನಮ್ಮ ಸಂಪರ್ಕ ಮಾಡಬಹುದು. ಜಿಲ್ಲಾ ಕಚೇರಿಗಳು ಕೂಡ ಬಂದು ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮ್ಮ ಸಮಸ್ಯೆಗೆ ನಾವು ಆಲಿಸ್ತೀವಿ. ನಿಮ್ಮ ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಖಂಡಿತ ಮಾಡ್ತೀವಿ ಅಂತ ಈ ಸಂದರ್ಭ ತಿಳಿಸ್ತಾ, ವಿಶೇಷವಾಗಿ ಹಿರಿಯ ನಾಗರಿಕರ ದಿನಾಚರಣೆ ಮೂಲಕ ನಿಮಗೆ ಶಕ್ತಿ ತುಂಬತಕ್ಕ.